ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗಾಚಾರ್ಯ ಅಂತೆ. ಆ ಜಗನ್ಮಾತೆ ಶ್ರೀ ಕಾಳಿಕ ದೇವಿಗೆ ನಮಸ್ಕರಿಸುತ್ತಾ ಇವತ್ತಿನ ವಿಡಿಯೋ ಮಾಡುವ ಕಾರಣವೇನಪ್ಪ ಅಂದರೆ, ದೇವದಾರು ಎಂಬ ಒಂದು ಗಿಡದ ಒಂದು ಬೇರಿನ ಒಂದು ವಿಶೇಷತೆಯನ್ನು ನಿಮ್ಮ ಮುಂದೆ ತಿಳಿಸಲ್ಪಡ್ತಿದ್ದೇನೆ. ಅದು ಏನಪ್ಪಾ ಅಂತಂದರೆ, ಪ್ರತಿಯೊಬ್ಬರು ಪೂಜಾ ಪುನಸ್ಕಾರ ಪ್ರತಿಯೊಂದು ಮನೆಗೆ ಮಾಡ್ತಿರ್ತಾರೆ. ಆದ್ರೆ ಮನೆಯಲ್ಲಿ ಬಹಳ ಭಾಳ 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 ಸಮಸ್ಯೆ ಇರ್ತದೆ. ಏನು ಸಮಸ್ಯೆಪ್ಪ ಅಂತಂದರೆ, ಮನೆಗ ದುಡ್ಡಿನ ಉಸ್ಗಸ್ತೆ ಇರಲ್ಲ, ಮನೆ ಬರೀ ತೊಂದರೆಗಳು ಬರ್ತಿರ್ತವೆ, ಬರೀ ದಣವು ದಾಪ್ಟಿ ಜಾಸ್ತಿ ಬರ್ತವೆ. ದವಾಖಾನೆಗೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸಿ ಎಲ್ಲ ರಿಪೋರ್ಟ್ ತೆಗೆಸಿದ್ರೆ ನಾರ್ಮಲ್ ಬರ್ತದೆ, ಮನೆ ಕೆಟ್ಟ ಕೆಟ್ಟ ಕನಸು ಬೀಳ್ತದೆ, ಇವೆಲ್ಲ ಆಗುತ್ತವೆ. ಇನ್ನೊಬ್ಬರು ಮಾಡಿಸಿದ್ರು ಈ ಥರ ಆಗ್ತವೆ. ಮನ್ಯಾಗ ಮನೆ ದೇವರು ಮತ್ತು ಕುಲದೇವತೆ ಮನೆ ಒಳಗಡೆ ಇದ್ದಿದ್ದಿಲ್ಲ ಅಂದ್ರೂ ಈ ಥರ ಘಟನೆಗಳು ಆಗ್ತವೆ. ಹೆಂಗ ದೇವ್ರು ಇರಲ್ಲಪ್ಪ, ನಾವು ಮನೆಗೆ ಪೂಜೆ ಮಾಡ್ತೀವಿ ಅಂತಂದ್ರೆ, ನೀವು ಪೂಜೆ ಮಾಡ್ತೀರಿ ಖರೆ, ಆದ್ರೆ ಆ ಮನೆಯಲ್ಲಿ ದೇವರು ಇರೋದಿಲ್ಲ. ಎಲ್ಲಿ ದೇವರು ಇರೋದಿಲ್ಲ ಅಲ್ಲಿ ಲಕ್ಷ್ಮಿ ಇರಲ್ಲ. ಎಲ್ಲಿ ದೇವರು ಇರೋದಿಲ್ಲ ಅಲ್ಲಿ ಒಳ್ಳೆ ಶುಭ ಕಾರ್ಯಗಳು ಆಗುವುದಿಲ್ಲ. ಎಲ್ಲಿ ದೇವರು ಇರೋದಿಲ್ಲ ಅಲ್ಲಿ ಬರೀ ಕೆಟ್ಟದೇ ಆಗುತ್ತದೆ. ಎಲ್ಲಿ ದೇವರು ಇರ್ತದ ಶುಭ ಕಾರ್ಯ ಆಗ್ತವೆ, ಒಳ್ಳೆ ಆರೋಗ್ಯ ಇರ್ತದೆ, ಒಳ್ಳೆ ಶುಭ ಕಾರ್ಯಗಳಾಗ್ತವೆ, ಎಲ್ಲಷ್ಟು ಆಗ್ತವೆ. ಎಲ್ಲಿ ದೇವರು ಇರಲ್ಲ ಅಲ್ಲಿ ಬರೀ ಕೆಟ್ಟದೇ ಆಗುತ್ತೆ. ನಾವೊಂದು ಮಾಡಕ್ ಹೋದ್ರೆ ಅದೊಂದು ಆಗ್ತದೆ. ನಾವು ಒಳ್ಳೆ ಕಾರ್ಯ ಮಾಡಕ್ ಹೋದ್ರೆ ಕೆಟ್ಟದ್ದು ಬರ್ತದೆ. ಒಳ್ಳೇದೊಂದು ಮಾತಾಡ್ಸಕ್ ಹೋದ್ರೆ ಜಗಳ ಬರ್ತದೆ. ಏನ್ ಮಾಡಕ್ ಹೋಗಿ ಎದುರೇ ಬರ್ತದೆ. ಒಂದು ಬಿಸ್ನೆಸ್ ಮಾಡ್ಬೇಕಂದ್ರೂ ಹಾಳಾಗಿ ಹೋಗಿ ಕೆಟ್ಟೋಗಿ ಬಿಡ್ತದೆ. ಒಂದು ಒಳ್ಳೆ ಬಿಸ್ನೆಸ್ ಮಾಡಿ ತಕ್ಕ ಮಟ್ಟಿಗೆ ನಾವು ಬದುಕಕ್ಕೊಂದು ಆಧಾರ ಮಾಡ್ಕೊಂಬಂತ ಹೋದ್ರು ಕೂಡ ಅಲ್ಲಿನೂ ಆ ಬಿಸ್ನೆಸ್ ಹಾಳಾಗಿ ಹೋಗ್ತದೆ. ಇದಕ್ಕೆಲ್ಲ ಕಾರಣ ಮನೆ ಒಳಗಡೆ ಮನೆ ದೇವರು ಇರುವುದಿಲ್ಲ. ಹೇಗಿರುವುದಿಲ್ಲಪ್ಪ ಅಂತಾನು ಕೇಳ್ಬೋದು. ಆ ಮನೆ ವಾಸ್ತು ಸರಿಯಾಗಿಲ್ಲ ಅಂದ್ರೂ ಮನೆಗೆ ದೇವರು ಇರಲ್ಲ. ಆ ಮನೆಗೆ ಬರೀ ಕೆಟ್ಟದು ಕೆಟ್ಟ ದಗದಗಳೇ ಅವ್ರ ಮನೆಗ ಯಜಮಾನರು ಮಾಡಿದ್ದಾರಪ್ಪ ಅಂದ್ರೆ ಅಲ್ಲಿನೂ ಮನೆ ದೇವರು ಇರುವುದಿಲ್ಲ. ಮತ್ತೆ ಪ್ರತಿಯೊಂದು ಅನ್ಯಾಯ ಮಾಡಿ ಬದುಕ್ತಾ ಇದೀವಿ ಅಂತಂದ್ರೆ ಅಲ್ಲಿನೂ ದೇವರು ಇರೋದಿಲ್ಲ. ಇದಕ್ಕೆಲ್ಲ ಕಾರಣ ಇದೆಲ್ಲ ನಾವು ಮನೆ ಚಲೋ ಇರ್ಬೇಕು, ಯಾರು ಮಾಡಿಸಿದ ಹತ್ತಬಾರ್ದು ಅಂದ್ರೆ ಅದಕ್ಕೆ ಅದೊಂದು ಗಿಡದ್ದೊಂದು ದೇವದಾರು ಅಂತ ಒಂದು ಬೇರಿನ ಒಂದು ತುಂಡಿದೆ. ಆ ತುಂಡು ತೋರಿಸ್ತೀನಿ, ಹೇಗಿದೆ ನೋಡ್ರಿ. ಇದು ದೇವದಾರಂತೆ, ಎಷ್ಟು ಪರಿಮಳ ಇದೆ ನೋಡ್ರಿ. ವಿಧಿಪೂರ್ವಕವಾಗಿ ಪೂಜಾ ಪುನಸ್ಕಾರ ಮಾಡಿ ತಂದಿರಂಥದ್ದು. ಇದು ಮನೆ ಒಳಗಡೆ ಒಂದು ದೇವ್ರ ಜಗಲ ಮೇಲೆ ಮತ್ತೆ ಇನ್ನೂ ಒಂದು ಬಾಗಿಲ ಒಳಗಡೆ ಒಂದು ಕೆಂಪು ಇಲ್ಲ ಹಸಿರು ಬಟ್ಟೆಯಲ್ಲಿ ಕಟ್ಟಿಟ್ರೆ ಮನೆ ಒಳಗಡೆ ಹಾವು ಬರುವುದಿಲ್ಲ, ಯಾರಾದ್ರೂ ಮಾಟ ಮಂತ್ರ ಮಾಡಿಸಿದ್ರೆ ಹತ್ತುವುದಿಲ್ಲ. ಮತ್ತೆ ಮನೆ ದೇವರು ಇಲ್ಲಂತ ಏನ ಇಷ್ಟ ತಾನು ಹೇಳಿದ್ನಲ್ಲ, ಆ ದೇವ್ರು ಎಲ್ಲಿದ್ರು ಈ ಬೇರು ಮನೆ ಒಳಗಡೆ ಇಟ್ಟ ತಕ್ಷಣನೇ ಮನೆ ಒಳಗಡೆ ಈ ಬೇರು ಇಟ್ಟ ತಕ್ಷಣನೇ ಮನೆ ವಾಸ್ತು ಸರಿ ಹೋಗ್ತದೆ, ಕೆಟ್ಟದೆಲ್ಲ ನಾಶ ಆಗಿಬಿಡುತ್ತದೆ. ಮಾಟ ಮಂತ್ರ ಮಾಡಿದ್ರೆ ನಿವಾರಣೆ ಆಗ್ತದೆ. ಮನೆ ದೇವರು, ಕುಲದೇವರು ಎಲ್ಲರೂ ಬಂದು ಮನೆಗೆ ಸ್ಥಾಪಿಸ್ತಾರೆ, ಆ ದೇವರ ಆಶೀರ್ವಾದ ಆಗುತ್ತದೆ. ಇದ್ರ ಹೆಸರೇ ದೇವದಾರು. ಇದ್ರ ಎಷ್ಟು ಪರಿಮಳ ಇರ್ತದೆ ಅಂದ್ರೆ ಘಮ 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 ಸುವಾಸನೆ ಇರ್ತದೆ. ಮನೆ ಒಳಗಡೆ ಅಗರಬತ್ತಿ ಲೋಬನ್ ಯಾಕೆ ಹಾಕ್ತಿವಿ? ಒಳ್ಳೆ ದೇವ್ರು ಇರ್ಬೇಕು ಮನೆ ಒಳಗಡೆ, ಎಲ್ಲಷ್ಟು ಇರ್ಬೇಕಂತಾನೆ ಹಾಕ್ತಿವಿ. ಇದಿದ್ರೆ ಯಾವ್ದು ಹಾಕೋ ಅವಶ್ಯಕತೆನೇ ಇಲ್ಲ. ಪ್ರತಿಯೊಂದು ಪೂಜೆ ಪುನಸ್ಕಾರ ನೀವು ಮಾಡಿದನ್ನು ತಂದಿಟ್ಟು ಬಿಟ್ರೆ ಎಲ್ಲ ದೇವತೆಗಳು ಮನೆಗೆ ಬಂದು ನಿಂದಿರ್ತವೆ. ಮಾಟ ಮಂತ್ರ ಮನೆಗೆ ಹತ್ತದಿಲ್ಲ, ಕೆಟ್ಟ ದೃಷ್ಟಿ ಬೀಳುವುದಿಲ್ಲ. ವಾಸ್ತು ಕೆಟ್ಟ ವಾಸ್ತು ಸರಿ ಮಾಡ್ತದೆ. ಪಾಪ ಕರ್ಮಗಳು ಮಾಡಿದ್ರೆ ಅದೆಲ್ಲ ನಿವಾರಣೆ ಆಗುತ್ತದೆ. ಮತ್ತೆ ಯಾರಾದ್ರೂ ನಮ್ಮ ಮನೆಗೆ ತಂದು ಮಾಟ ಮಂತ್ರ ಹಾಕಿದ್ರೆ ಮನೆಗೆ ಹತ್ತದಿಲ್ಲ. ಯಾರಾದ್ರೂ ನಿಮ್ಮ ಮನೆ ಕೆಟ್ಟ ವಿಚಾರಗಳು ತಂದು ಅಣ್ಣ ತಮ್ಮರು ಕೆಡಿಸ್ಬೇಕಂತ ಚಾಡ ಚುತ್ತಲಿದ್ರೆ ಬಂದು ಮನೆ ಜಗಳ ಆಡೋದಿಲ್ಲ, ಆಗ್ಲಾರ್ದಂಗ ನೋಡ್ಕೊಳ್ಳುತ್ತದೆ. ಈ ದೇವದಾರ ಮಹತ್ವ ಬಹಳ ಅದೆ. ಇನ್ನು ಹೇಳ್ಬೇಕಂದ್ರೆ ಈ ವಿಡಿಯೋ ಸರಿ ಬೀಳಲ್ಲ. ಈ ದೇವದಾರಿಯ ಬೇರಿನ ಒಂದು ತುಂಡನ್ನು ಪ್ರತಿಯೊಬ್ಬರು ಮನೆಯೊಳಗಡೆ ಇಟ್ಟು ಪೂಜೆ ಮಾಡಿದರೆ ಸಾಕ್ಷಾತ್ ಶ್ರೀ ಪಾರ್ವತಿ ಪರಮೇಶ್ವರ ಮನೆಯಲ್ಲಿಟ್ಟುಕೊಂಡು ಪೂಜೆ ಮಾಡಿದಂಥ ಒಂದು ಪುಣ್ಯ ಬರುತ್ತದೆ. ಪ್ರತಿಯೊಂದು ನಿಮ್ಮ ಮನೆಗೆ ಸಮಸ್ಯೆಗಳನ್ನು ದೂರ ಮಾಡ್ತದೆ. ನೌಕರಿಯಾಗ ಲಾಸ್ ಆಗ್ತದೆ, ನೌಕರಿ ಚೆನ್ನಾಗಿ ನಡೀತದೆ. ಬಿಸ್ನೆಸ್ ಮಾಡಕ್ ಹೋಗುತ್ತೆ, ಲಾಸ್ ಆಗ್ತಿತ್ತಂದ್ರೆ ಈ ಬೇರೆ ಇಟ್ಕೊಂಡ್ರೆ ಬಿಸ್ನೆಸ್ ಚಲೋ ನಡೀತದೆ. ಮತ್ತೆ <clears throat> ಒಂದು ಮನೆ ಒಳಗಡೆ ಮದುವೆ ಮುಂಜಿ ಕಾರಣಕತೆಗಳಾಗ್ಲಿಲ್ಲ ಅಂದ್ರೆ ಪ್ರತಿಯೊಂದು ಆಗ್ತವೆ. ಇದು ಇಟ್ಕೊಂಡ ಮೇಲೆ ಎಲ್ಲ ದೇವತೆ ಮನೆ ದೇವರ ಆಶೀರ್ವಾದ ಫುಲ್ ಆಗ್ತದ. ಫಸ್ಟ್ ಮನೆ ದೇವರು ನಿಮ್ಮ ಮನೆ ಒಳಗಡೆ ನಿಲ್ಸಿದ್ರೆ ಮಾತ್ರನೇ ನಿಮಗೆ ಮನೆಗೆ ಶುಭವಾಗ್ತದೆ. ಮನೆ ಒಳಗಡೆ ಮನೆ ದೇವರು ಇಲ್ಲ ಅಂದ್ರೆ ಯಾವ ರೀತಿಯ ಕಾರ್ಯಗಳು ನಡೆಯುವುದಿಲ್ಲ, ಎಲ್ಲ ಕೆಟ್ಟದೇ ಆಗುತ್ತದೆ. ಮಾಟ ಮಂತ್ರ ಮನೆಗೆ ಹತ್ತದ. ಮನೆ ದೇವರಿಗೆ ನಾವು ಪವರ್ಫುಲ್ ಆಗಿ ನಿಮ್ಮ ಮನೆಗೆ ಇತ್ತಂದ್ರೆ ಯಾವ ಆಟ ನಡೆಯೋದಿಲ್ಲ, ಮನೆಗೆಲ್ಲ ಒಳ್ಳೇದಾಗ್ತದೆ. ಹಂಗಾಗಿ ಈ ಬೇರು ಯಾರ ಮನೆ ಒಳಗೆ ಇಟ್ಕೊಂತೀರೋ ಅವ್ರ ಮನೆಗೆ ಒಳ್ಳೇದಾಗ್ತದಂತ ತಿಳಿಸಲ್ಪಡ್ತೀನಿ. ಎನಿ ಟೈಮ್ ಈ ಬೇರು ಬೇಕು ನಿಮಗೆ, ದೇವದಾರ ಬೇರು ಬೇಕಂತ ನಿಮ್ಗೆ ಅನಿಸಿದ್ರೆ ಮೇಲೆ ನಂಬರ್ ಹಾಕಿರ್ತೀನಿ, ಬಂದು ನನ್ನ ಕಾಂಟ್ಯಾಕ್ಟ್ ಮಾಡ್ರಿ, ನನ್ನ ಹತ್ರ ಸಿಗುತ್ತದೆ, ಒಯ್ದು ಪೂಜೆ ಮಾಡಿ ಕಟ್ಕೊಳ್ಳಿ, ಒಳ್ಳೇದಾಗುತ್ತದೆ. ಜೈ ಕಾಳಿಕಾ ಮಾತೆ.